ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದೊಂದು ಟ್ರ್ಯಾಕ್ಟರ್ ಕಳ್ಸಿಕೊಟ್ಟಿದ್ರಲ್ಲ,
ಹಾಂ.
ಅದು ಕಂಪ್ನಿ ಗಾಡಿ ಇದೆ?
ಸರ್?
ಯಾವ್ದು ಕಂಪ್ನಿ ಗಾಡಿ ಇದೆ?
ಕಂಪ್ನಿನಾ?
ಹಾಂ, ಟ್ರ್ಯಾಕ್ಟರು ಯಾವ ಕಂಪ್ನಿ ಬರುತ್ತೆ ಗಾಡಿ ಇದು?
ಯಾವುದು, ಫರ್ಗ್ಯೂಸನ್ ಅಲ್ಲ ಸರ್ ಅದು.
ಫರ್ಗ್ಯೂಸನ್, Massey Ferguson.
ಹಾಂ, Massey Ferguson.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡೋದು ಇದು ಡಾಕ್ಯುಮೆಂಟ್ಸ್ ಕಳಿಸಿ ನೋಡಿ.
ಎರಡು ಸಾವಿರದ ಒಂಬತ್ತರ ಮಾಡಲು.
ಹಾಂ.
ಓನರು ಎರಡನೇ ಓನರು.
ಹಾಂ, ಎರಡನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಇಲ್ಲ ಸರ್, ಡಾಕ್ಯುಮೆಂಟ್ಸು ರನ್ನಿಂಗ್ ಇಲ್ಲ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ.
ಲ್ಯಾಪ್ಸ್ ಆಗೈತೆ. ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಣ್ಣ?
ಹಾಗೆ ಕೊಡ್ತೀವಿ ಸರ್.
ಟೈರ್ ಕಂಡೀಷನ್ ಅಣ್ಣ?
ಇವಾಗ ಡಾಕ್ಯುಮೆಂಟ್ಸ್ ಏನಂತ ಅದೇ ಥರನೇ ಕೊಡೋದು.
ಹ್ಞೂ, ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್, ಎಲ್ಲ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಇಂಜಿನ್ ಒಂದೆಲ್ಲ ಕೊಡ್ತಿರೋದು ಇದು?
ಬರೀ ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ.
ಹಾಂ.
ಜೊತೆ ಸಾಮಾನುಗಳೇನಿಲ್ಲ?
ಎಲ್ಲ ಏನಿಲ್ಲ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಎಚ್ ಪಿ ನನಗೆ ಅಷ್ಟೊಂದು ಗೊತ್ತಿಲ್ಲ.
ಹಾಂ ಹಾಂ ರನ್ನಿಂಗು ನಿಂತೋಗಿದೆಯಾ, ಓಡ್ತಾ ಇದೆಯಾ ರನ್ನಿಂಗು?
ಓಡ್ತಿದೆ, ರನ್ನಿಂಗ್ ಇದೆ.
ಎಷ್ಟಾಗಿದೆ ರನ್ನಿಂಗು? ರೀಡಿಂಗ್ ರನ್ನಿಂಗ್ ಎಷ್ಟಾಗಿದೆ?
ಮೀಟ್ರ್ ಇಲ್ಲ, ಮೀಟ್ರ್ ಮೀಟ್ರು ತೋರಿಸ್ತಿಲ್ಲ, ನಿಂತಿದೆ, ಸ್ಟಾಪ್ ಇದೆ.
ಮೀಟರ್ ತೋರಿಸ್ತಾ
ಹ್ಞೂ.
ಎಷ್ಟು ಗಂಟೆಗೆ ಎಷ್ಟು ತಗೊಳ್ತಾರೆ ಡೀಸೆಲ್ ಇದು?
ಗಂಟೆಗೆ ಮೂರು.
ಮೂರು ಲೀಟರ್ ತಗೊಳುತ್ತೆ.
ಹ್ಞೂ.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ ಇದು?
Sir, Bengaluru Chikkabanavara.
Bengaluru
Chikkabanavara, Hesaraghatta main road, Kumbarahalli.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಒಂದು ಎಂಬತ್ತು ಹೇಳ್ತಾ ಇದ್ವಿ.
ಒಂದು ಎಂಬತ್ತು.
ಹ್ಞೂ, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ.
ಒಂದು ಎಂಬತ್ತು ಹೇಳ್ತಾರೆ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲಾ?
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ?
ಫೈನಲು ಒಂದು ಅರವತ್ತು.
ಒಂದು ಅರವತ್ತು?
ಹ್ಞೂ, ಫೈನಲ್.
ಒಂದು ಅರವತ್ತು ಫೈನಲ್ ಇದು?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಹಾಂ, Okay, thank you.
ಹ್ಞೂ. ಹ್ಞೂ.